ನೀ ನನ್ನಕ್ಕೆ ಇನ್ನು ಸಣ್ಣಾಕಿ ಹೃದಯ ಕದ್ದಾಕಿ, ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನಾ ಮರಿಲಿ. ಊರಿ ಮಾರಿ ಗುರುವ ಬೀರಣ್ಣ, ಮಹಾಜ್ಞಾನಿ ಶಿಷ್ಯ ಮಾಳಣ್ಣ. ಉಳಸ್ಯಾರ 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 ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಹೊರಮಾರ ಗುರುವ ಬೇರಣ್ಣ ಮಾದಾದ ಸತ್ಯ ಮಾಳಣ್ಣ. ಹೊರಮಾರ ಗುರುವ ಬೇರಣ್ಣ ಮಾದಾದ ಸತ್ಯ ಮಾಳಣ್ಣ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರೆದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರೆದಂಗ ಕಡಿತಾನ.
ಏ ಬಟ್ಟಿಗೇರಿ ದೈಗೊಂಡ ಗೌಡರಿಗೆ ಕಾಡ್ತಿತ್ತು ಬಾಳ ಬಡತಾನ. ಮಾಡಿದ ತಪ್ಪ ಮನ್ನಿಸಿ ಮಾಳಪ್ಪ ಭಂಡಾರ ಹೊಡಿಯಂತ ಕೊಡತಾನ. ಬಂದಾದ ಹೋದ ಸಿರುತ್ತಾನ, ಕೊಟ್ಟ ಮಾತ ಗೌಡ ಮರತಾನ.
ಹೋಗ ತರತಾನ, ಕೊಟ್ಟ ಮಾತ ಗೌಡ ಮರತಾನ.
ಬಂದಾದ ಹೋದ ಸಿರುತ್ತಾನ, ಕೊಟ್ಟ ಮಾತ ಗೌಡ ಮರತಾನ. ನೀ ನನ್ನ ಪಾತರ ಗೆತ್ತಿ ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತಿ ನಿನಗ್ಯಾಂಗ ನಾ ಮರಿಲಿ.
ಹೊರಬಾರ ಗುರುವ ಬೇರಣ್ಣ ಮಾತಾದ ಸತ್ಯ ಬಾಳಣ್ಣ. ಹೊರಬಾರ ಗುರುವ ಬೀರಣ್ಣ, ಮಾತಾದ ಸತ್ಯ ಬಾಳಣ್ಣ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರೆದಂಗ ಗಡತಾರ. ಉಳಸ್ಯಾರ ಧರಣಿಗೆ ಕೋನ ಮರೆದಂಗ ಕಡಿತಾನ.
ಏ ಮರತ ಗೌಡಗ ನೆನಪ ಮಾಡಲಕ ಮಾಳಪ್ಪ ಹೊಂಟಾನೆ ಅವತಾನ. ಹುಚ್ಚ ಮನುಷ್ಯನಾಗಿ ನುಚ್ಚಬೇಡತನ.
ಗೌಡನ ಮನಿ ಮುಂದ ಚಾತಾನ.
ಮುಳ್ಳ ಒಡಕೆಲೆ ಹೊಡಲಕ ಬಂದಾನ, ನೀ ಯಾರು ಹೇಳುವಂದಾನ.
ಹೊಡಲಕ್ಕ ಹೊಡಲಕ್ಕ ಬಂದಾನ, ನೇ ಯಾರು ಹೇಳುವಂದಾನ.
ಮುಳ್ಳ ಒಡಕೆಲೆ ಹೊಡಲಕ ಬಂದಾನ, ನೀ ಯಾರು ಹೇಳುವಂದಾನ. ಉಳಸ್ಯಾರ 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 ಧರಣಿಗೆ ಕೋನ ಮರಿದಂಗ
ಕಡಿತಾನ.
ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಹೊರಬಾರ ಗುರುವ ಬೀರಣ್ಣ, ಮಾತಾದ ಸತ್ಯ ಬಾಳಣ್ಣ. ಹೊರಬಾರ ಗುರುವ ಬೀರಣ್ಣ, ಮಾತಾದ ಸತ್ಯ ಬಾಳಣ್ಣ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರೆದಂಗ ಗಡತಾನ. ಉಳಸ್ಯಾರ ಧರಣಿಗೆ ಕೋನ ಮರೆದಂಗ ಕಡಿತಾನ.
ಏ ಮಾಯ್ಕೊರ ಮಾಳಪ್ಪ ಮಾಯಾಗಿ ಬಂದು ಗುರುವಿನ
ಪಾದಕ ಬಿದ್ದಾನ.
ಕರಿ ಕಟ್ಟಿದ ಹಬ್ಬ ಹಾಕಿಸಿಕೊಳ್ಳೋ
ನೀನೇ ಕರಿಯ ಸಿದ್ದಣ್ಣ.
ಕೆಂಗಾರ ಗಲ್ಲ ತೆರೆದಾನ, ಗೊಂಗಾರ ಮೀಸಿ ತಿರುವ್ಯಾನ.
ಬಂಗಾರ ಮೇತ
ಕೆಂಗಾರ ಕಣ್ಣ ತೆರೆದಾನ, ಗೊಂಗಾರ ಮೀಸಿ ತಿರುವ್ಯಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ
ಕಡಿತಾನ.
ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಹೊರಬಾರ ಗುರುವ ಬೇರಣ್ಣ ಮಾತಾಡ ಸತ್ತ ಮಾಳಣ್ಣ. ಹೊರಬಾರ ಗುರುವ ಬೇರಣ್ಣ ಮಾತಾಡ ಸತ್ತ ಮಾಳಣ್ಣ. ಉಳಜಾರ ಉಳಜಾರ ಧರಣಿಗೆ ಕೋನ ಮರೆದಂಗ ಕಡುತ್ತಾನೆ. ಉಳಜಾರ ಧರಣಿಗೆ ಕೋನ ಮರೆದಂಗ ಕಡುತ್ತಾನೆ.
ಏ ಕೊಟ್ಟ ಮಾತ ನೀ ಮರೆತು, ಕೊಟ್ಟ ಮಾತ ಮರೆತು ದೈಗೊಂಡ
ಸಂಕಟದಾಗ ಸಿಕ್ಕಾನ.
ಏ ಗಂಡ ಎರಳಿಯಾಗಿ ಪುಂಡ ದೈಗೊಂಡನ
ಭೂಮ್ಯಾಗ ಬೀರನ ಹೊಕ್ಕಾನ.
ಎರಳಿ ಹಿಡಿಲಕ್ಕ ಹೋಗಿ ಬಿದ್ದಾನ, ಮೂಗ ಕೆತ್ತಿಸಿಕೊಂಡು ನೆರಳ್ಯಾನ.
ಎಲ್ಲ ಹಿಡಲಕ್ಕ ಹೋಗಿ ಬಿದ್ದಾನ, ಮೊಗ ಕತ್ತಿಸಿ ಗೊಂಡ ಹರಳಾಲ.
ಎರಳಿ ಹಿಡಿಲಕ್ಕ ಹೋಗಿ ಬಿದ್ದಾನ, ಮೂಗ ಕೆತ್ತಿಸಿಕೊಂಡು ನೆರಳ್ಯಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಹೊರಬಾರ ಗುರುವ ಬೇರಣ್ಣ ಮಾತಾಡ ಸತ್ತ ಮಾಳಣ್ಣ. ಹೊರಬಾರ ಗುರುವ ಬೇರಣ್ಣ ಮಾತಾಡ ಸತ್ತ ಮಾಳಣ್ಣ. ಉಳಜಾರ ಉಳಜಾರ ಧರಣಿಗೆ ಕೋನ ಮರೆದಂಗ ಕಡತಾನ. ಉಳಜಾರ ಧರಣಿಗೆ ಕೋನ ಮರೆದಂಗ ಕಡತಾನ.
ಏ ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲೋರ ತರ್ತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ ನನಗ ಅನತಾಳ ಮಳ್ಳ, ನಿಮ್ಮವ್ಗ ಕೊಡುವಂಗ
ಅಳಿತೀರಿ ಸಾಲ.
ಮನೆಯವರ ಮಾತ ಕೇಳಿಕೊಂಡೆ, ನನ್ನ ಪ್ರೀತಿ ದೂರ ಮಾಡಿಕೊಂಡೆ.
ಮನೆಯವರ ಮಾತು ಕೇಳ್ಕೊಂಡೆ, ನನ್ನ ಪ್ರೀತಿ ದೂರ ಮಾಡಿಕೊಂಡೆ.
ಮನೆಯವರ ಮಾತ ಕೇಳಿಕೊಂಡೆ, ನನ್ನ ಪ್ರೀತಿ ದೂರ ಮಾಡಿಕೊಂಡೆ. ನೀ ನನ್ನಾಕಿ ಇನ್ನು ಸಣ್ಣಾಕಿ ಹೃದಯ ಕದ್ದಾಕಿ, ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನಾ ಮರಿಲಿ.
ಮರೆದಂಗ ಕಡತಾರ.
ಏ ಮನಿಗೆ ತಂದು ಹಾಕ್ಯಾರೋ ಕೇಳರಿ ದೈಗೋಡ ಗೌಡನ. ಏ ಶಾಣ್ಯರಿಗೆ ತಿಳಿವಲ್ದು ಅವನ ರೋಗ.
ಮನದಾಗ ಮರ ಮರ ಮರುಗ್ಯಾರ.
ಕಡಿ ಹೇಳುತ್ತ ಬಂದ ಕೊರವೇನ ಕೇಳಾಕ ಮನೆಗೆ ಕರೆದಾನ.
ಹೇಳುತ್ತ ಬಂದ ಕೊರವೇನ ಕೇಳಕ ಮನೆಗೆ ಕರೆದಾನ.
ತಡಿ ಹೇಳುತ್ತ ಬಂದ ಕೊರವೇನ ಕೇಳಾಕ ಮನೆಗೆ ಕರೆದಾನ. ಉಳಸ್ಯಾರ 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 ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಉಳಜಾರ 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 ಧರಣಿಗೆ ಕೋನ ಮರೆದಂಗ ಕಡಿತಾನ. ಉಳಜಾರ ಧರಣಿಗೆ ಕೋನ ಮರೆದಂಗ ಕಡಿತಾನ.
ಏ ದೇವಲೋಕದ ಕೊರವಂಜಿ ಏಳ ಗೌಡರ ಪರಿಪೂರ್ಣ.
ಏ ಕೊಟ್ಟ ಮಾತನೇ ಮರೆತು ನಡೆದಿದೆ.
ವಾನೂರ ಕರೆಸಿದ ಕಾಡ್ತಾನ.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ ಕೊನೆತಾನ.
ಕರಗಟ್ಟದ ಹಬ್ಬ ಹಾಕುತ್ತಾನ, ಕಾಡಾಟ ಕೈಲ ಕೊಡತಾನ.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ ಕೊನೆತಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ,
ಮರಿದಂಗ ಕಡಿತಾನ.
ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಮರಿದಂಗ ಕಡಿತಾನ.
ಹೊರಬಾರ ಗುರು ಬೇರಣ್ಣ, ಮಾತಾಡ ದತ್ತ ಬಾಳಣ್ಣ. ಹೊರಬಾರ ಗುರು ಬೇರಣ್ಣ, ಮಾತಾಡ ದತ್ತ ಬಾಳಣ್ಣ. ಒಳಜಾರ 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 ಧರಣಿಗೆ ಕೋನ ಮರೆದಂಗ ಕಡಿತಾನ. ಒಳಜಾರ ಧರಣಿಗೆ ಕೋನ ಮರೆದಂಗ ಕಡಿತಾನ.
ಏ ಮುಂದಿನ ಸಂದಿಗೆ ಚಂದಾಗಿ ಕೇಳಾರಿ.
ಗುರು ಶಿಷ್ಯರು ಮಾಡಿದ ಕಥನ.
ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ ಮತ್ತೊಮ್ಮೆ
ಮತ್ತೊಮ್ಮೆ ಹೇಳ ಪರಿಪೂರ್ಣ.
ಚಾಲುಕ್ಯನಾಡಿನ ಚಿನ್ನ ಕವಿ ಬರದ ಕೇರಿ ಬೀರಣ್ಣ.
ತಾಲೂಕಿನಾಡಿನ ಚೆನ್ನ ಕೈ ಬರದ ಕೇರಿ ಬೇರಣ್ಣ.
ಚಾಲುಕ್ಯನಾಡಿನ ಚಿನ್ನ ಕವಿ ಬರದ ಕೇರಿ ಬೀರಣ್ಣ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಹೊರಬಾರ ಗುರು ಬೇರಣ್ಣ, ಮಾತಾಡ ದತ್ತ ಬಾಳಣ್ಣ. ಹೊರಬಾರ ಗುರು ಬೇರಣ್ಣ, ಮಾತಾಡ ದತ್ತ ಬಾಳಣ್ಣ.
ಆಹಾ!
ಒಳಜಾರ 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 ಧರಣಿಗೆ ಕೋನ ಮರೆದಂಗ ಕಡಿತಾನ. ಉಳಜಾರ ಧರಣಿಗೆ ಕೋನ ಮರೆದಂಗ ಕಡಿತಾನ.
ಏ ಮುಂದಿನ ಸಂಧಿಗೆ ಚಂದಾಗಿ ಕೇಳಾರಿ.
ಗುರುವ ಶಿಷ್ಯರು ಮಾಡಿದ ಕಥನ.
ಏ ಜೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ ಮತ್ತೊಮ್ಮೆ
ಮತ್ತೊಮ್ಮೆ ಹೇಳು ಪರಿಪೂರ್ಣ.
ಚಾಲುಕ್ಯ ನಾಡಿನ ಚೆನ್ನ ಕವಿ ಬರದ ಕೇರಿ ಬೀರಣ್ಣ.
ಚಾಲುಕ್ಯನಾಡಿನ ಚೆನ್ನ ಕೈ ಬರದ ಕೇರಿ ಬೇರಣ್ಣ.
ಚಾಲುಕ್ಯ ನಾಡಿನ ಚೆನ್ನ ಕವಿ ಬರದ ಕೇರಿ ಬೀರಣ್ಣ. ಬೀರಣ್ಣ ಬೀರಣ್ಣ ತುಳಸ್ಯಾರ
ಧರಣಿಗೆ ಕೋನ
ಮರಿದಂಗ
ಕರಿತಾನ.
ತುಳಸ್ಯಾರ ಧರಣಿಗೆ ಕೋಲ ಮರಿದಂಗ
ಕರಿತಾನ.
ಒರಿಮಾರ ಗುರು ಬೇರಣ್ಣ, ಓದಲ ಜಟ್ಟ ಬಾಳಣ್ಣ. ಒರಿಮಾರ ಗುರು ಬೇರಣ್ಣ, ಓದಲ ಜಟ್ಟ ಬಾಳಣ್ಣ. ಉಳಜಾರ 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 ಧರಣಿಗೆ ಕೋನ ಮರೆದಂಗ ಕಡಿತಾನ. ಉಳಜಾರ ಧರಣಿಗೆ ಕೋನ ಮರೆದಂಗ ಕಡಿತಾನ.
ಆ, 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 ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ. ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ಯಾರ ಹೆಸರು?
ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ.
ಹೌದಾ?
ಮರೆಯದಂತ ಪ್ರೀತಿಯ ಮಾಡಿ ನನ್ನ ಬಿಟ್ಟು ಹೊಂಟೇನ.